ವಕ್ಫ್ ತಿದ್ದುಪಡಿ ಮಸೂದೆಯ ನಂತರ ಏಕೀಕೃತ ಪೋರ್ಟಲ್ ಡೇಟಾಬೇಸ್ ನಿಯಮ ಪ್ರಕಟಿಸಿದ ಕೇಂದ್ರ ಸರ್ಕಾರ. ಏನಿದು ವಕ್ಫ್ ಆಸ್ತಿಗಳ ನಿರ್ವಹಣಾ ನಿಯಮ? ಏನೆಲ್ಲ ಅಂಶಗಳು ಇದರಲ್ಲಿ ಒಳಗೊಂಡಿದೆ? ವಕ್ಫ್ ತಿದ್ದುಪಡಿ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ಕಾಯ್ದಿರಿಸಿದ್ದರೂ ಕೂಡ ವಕ್ಫ್ ಬೋರ್ಡಿನ ಕೆಲಸ ಶುರು ಮಾಡಿದ ಕೇಂದ್ರ ಸರ್ಕಾರ. ಇದು ಸುಪ್ರೀಂ ಕೋರ್ಟ್ ಕೂಡ ವಕ್ಫ್ ತಿದ್ದುಪಡಿ ಮಸೂದೆಗೆ ಅಸ್ತು ಅನ್ನುತ್ತೆ ಅನ್ನುವ ಮುನ್ಸೂಚನೆಯೇ? ಸ್ನೇಹಿತರೆ, ಸುಮಾರು ದಿನಗಳ ಬಳಿಕ ವಕ್ಫ್ ಬೋರ್ಡ್ಗೆ ಸಂಬಂಧಿಸಿದ ಸುದ್ದಿ ಮತ್ತು ವಿಶ್ಲೇಷಣೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಹಿಂದೆ ವಕ್ಫ್ ತಿದ್ದುಪಡಿ ಮಸೂದೆಯ ಸುಪ್ರೀಂ ವಿಚಾರಣೆಯ ಕುರಿತಾಗಿ ಸಾಕಷ್ಟು ವಿಚಾರಗಳ ವಿಶ್ಲೇಷಣೆಯನ್ನ ಮಾಡಿದ್ದೆವು. ವಕ್ಫ್ ಮಸೂದೆಯ ಸಂಬಂಧ ಸುಪ್ರೀಂ ಕೋರ್ಟ್ ಕೇಳಿದ್ದ ಪ್ರಶ್ನೆಗಳಿಗೆ ಕೇಂದ್ರ ಸರ್ಕಾರ ನೀಡಿದಂತಹ ವಿವರಣಾತ್ಮಕ ಉತ್ತರ, ಕಾಯ್ದೆ ರಚಿಸುವ ಸಲುವಾಗಿ ಸುಪ್ರೀಂ ಪ್ರಕಟಿಸಿದ ನಿಲುವಿನ ಕುರಿತಾಗಿ ನಾವು ವಿವರಣಾತ್ಮಕ ವಿಶ್ಲೇಷಣೆಯನ್ನ ಮಾಡಿದ್ವು. ಇದೀಗ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯ ಮುಂದಿನ ಭಾಗವಾಗಿ ವಕ್ಫ್ ಆಸ್ತಿಗಳ ನಿರ್ವಹಣಾ ನಿಯಮವನ್ನ ಅಧಿಕೃತವಾಗಿ ಪ್ರಕಟಿಸಿದೆ. ಈ ಮೂಲಕ ಸುಪ್ರೀಂ ಕೋರ್ಟ್ ತೀರ್ಪು ಬರುವ ಮೊದಲೇ ವಕ್ಫ್ ತಿದ್ದುಪಡಿಯ ನಂತರದ ಕಾರ್ಯಗಳು ಅಧಿಕೃತವಾಗಿ ಶುರುವಾದಂತಾಗಿದೆ. ಏನಿದು ವಕ್ಫ್ ಆಸ್ತಿಗಳ ನಿರ್ವಹಣಾ ನಿಯಮ? ಏನೆಲ್ಲ ಅಂಶಗಳನ್ನ ಇದು ಒಳಗೊಂಡಿದೆ? ವಕ್ಫ್ ಕಾಯ್ದೆ ಉಮ್ಮೀದ್ ಆಕ್ಟ್ 2025ರ ಸಿಂಧುತ್ವವನ್ನು ಪ್ರಶ್ನಿಸುವಂತಹ ಅರ್ಜಿಗಳು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದ್ದರೂ ಕೂಡ ಕೇಂದ್ರ ಸರ್ಕಾರ ಮಾತ್ರ ವಕ್ಫ್ ಬೋರ್ಡ್ಗೆ ಕಾಯಕಲ್ಪ ನೀಡುವಂತಹ ಕೆಲಸವನ್ನು ಶುರು ಮಾಡಿದೆ. ಈ ಸಂಬಂಧ ಏಕೀಕೃತ ವಕ್ಫ್ ನಿರ್ವಹಣೆ, ಸಬಲೀಕರಣ, ದಕ್ಷತೆ ಮತ್ತು ಅಭಿವೃದ್ಧಿ ನಿಯಮಗಳು 2025 ಅಂದರೆ ಉಮ್ಮೀದ್ ನಿಯಮಗಳನ್ನು ಸರ್ಕಾರ ಪ್ರಕಟ ಮಾಡಿದೆ. ಹೊಸ ನಿಯಮಗಳ ಪ್ರಕಾರ ಎಲ್ಲ ರಾಜ್ಯಗಳ ವಕ್ಫ್ ಆಸ್ತಿಗಳ ಪತ್ತೆ ಹಚ್ಚುವಿಕೆ ಮತ್ತು ಮೇಲ್ವಿಚಾರಣೆಯನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರೀಕೃತ ಪೋರ್ಟಲ್ ಮತ್ತು ಅಂಕಿಅಂಶ ದಾಖಲೆಗಳನ್ನು ಸ್ಥಾಪಿಸಲಾಗುತ್ತದೆ. ಇದನ್ನ ವಕ್ಫ್ ವಿಭಾಗದ ಉಸ್ತುವಾರಿ ಹೊಂದಿರುವಂತಹ ಅಲ್ಪಸಂಖ್ಯಾತ ವ್ಯವಹಾರಗಳ ಸಚಿವಾಲಯದ ಜಂಟಿ ಕಾರ್ಯದರ್ಶಿ ಮೇಲ್ವಿಚಾರಣೆ ಮಾಡ್ತಾರೆ. ಪೋರ್ಟಲ್ ಪ್ರತಿ ವಕ್ಫ್ ಮತ್ತು ಅದರ ಸಂಬಂಧಿತ ಆಸ್ತಿಗಳಿಗೆ ಸ್ವಯಂಚಾಲಿತವಾಗಿ ವಿಶಿಷ್ಟ ಗುರುತಿನ ಸಂಖ್ಯೆಯನ್ನು ನೀಡುತ್ತೆ. ಎಲ್ಲ ರಾಜ್ಯಗಳು ಜಂಟಿ ಕಾರ್ಯದರ್ಶಿ ಹುದ್ದೆಗೆ ಸಮಾನವಾದಂತಹ ಅಧಿಕಾರಿಯನ್ನ ನೋಡಲ್ ಅಧಿಕಾರಿಯಾಗಿ ನೇಮಿಸಬೇಕು. ವಕ್ಫ್ ಮತ್ತು ಆಸ್ತಿಗಳ ವಿವರಗಳನ್ನು ಅಪ್ಲೋಡ್ ಮಾಡಲು ಕೇಂದ್ರದೊಂದಿಗೆ ಸಮಾಲೋಚಿಸಿ ಕೇಂದ್ರೀಕೃತ ಬೆಂಬಲ ಘಟಕವನ್ನು ಸ್ಥಾಪಿಸಬೇಕು. ಇದು ವಕ್ಫ್ ಮತ್ತು ಮಂಡಳಿಯ ನೋಂದಣಿ, ಲೆಕ್ಕಪತ್ರ ನಿರ್ವಹಣೆ, ಲೆಕ್ಕ ಪರಿಶೋಧನೆ ಮತ್ತು ಇತರ ಸಂಬಂಧಿತ ಚಟುವಟಿಕೆಗಳನ್ನು ಸುಗಮವಾಗಿ ನಡೆಸಲು ಅನುವು ಮಾಡಿಕೊಡುತ್ತೆ. 1995ರ ಕಾಯ್ದೆಯ ಸೆಕ್ಷನ್ 108B ಅಡಿಯಲ್ಲಿ ನಿಯಮಗಳನ್ನು ರೂಪಿಸಲಾಗಿದೆ. ಇದನ್ನ ವಕ್ಫ್ ತಿದ್ದುಪಡಿ ಕಾಯ್ದೆ 2025ರ ಪ್ರಕಾರ ಸೇರಿಸಲಾಗಿದೆ. ಈ ಕಾಯ್ದೆ ಏಪ್ರಿಲ್ 8, 2025ರಿಂದ ಜಾರಿಗೆ ಬಂದಿದೆ. ವಿಧವೆಯರು, ವಿಚ್ಛೇದಿತ ಮಹಿಳೆಯರು ಅಥವಾ ಅನಾಥರಿಗೆ ಜೀವನಾಂಶದ ನಿಬಂಧನೆಗಳ ಬಗ್ಗೆಯೂ ಕೂಡ ನಿಯಮಗಳು ವ್ಯವಹರಿಸುತ್ತದೆ. ಹೊಸ ನಿಯಮಗಳು ಮುತಾವಲಿ ತನ್ನ ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿಯನ್ನು ಬಳಸಿಕೊಂಡು ಒಂದು ಬಾರಿ ಪಾಸ್ವರ್ಡ್ ಮೂಲಕ ದೃಢೀಕರಣ ಮಾಡುವ ಮೂಲಕ ಪೋರ್ಟಲ್ ಮತ್ತು ಡೇಟಾಬೇಸ್ನಲ್ಲಿ ಕಡ್ಡಾಯವಾಗಿ ನೋಂದಾಯಿಸಿಕೊಳ್ಳಬೇಕು ಅಂತ ಹೇಳುತ್ತೆ. ಮುತಾವಲ್ಲಿ ಪೋರ್ಟಲ್ನಲ್ಲಿ ನೋಂದಾಯಿಸಿದ ನಂತರವೇ ವಕ್ಫ್ಗೆ ಮೀಸಲಾಗಿರುವಂತಹ ತನ್ನ ಆಸ್ತಿಯ ವಿವರಗಳನ್ನು ಸಲ್ಲಿಸಬಹುದು. ನಿಯಮಗಳ ಪ್ರಕಾರ ಆಸ್ತಿಯನ್ನ ವಕ್ಫ್ ಎಂದು ತಪ್ಪಾಗಿ ಘೋಷಿಸುವ ಯಾವುದೇ ವಿಚಾರಣೆಯನ್ನ ಜಿಲ್ಲಾಧಿಕಾರಿಗಳು ಉಲ್ಲೇಖಿಸಿದ 1 ವರ್ಷದೊಳಗೆ ಗೊತ್ತುಪಡಿಸಿದ ಅಧಿಕಾರಿ ಪೂರ್ಣಗೊಳಿಸಬೇಕು. ಸುಪ್ರೀಂ ಕೋರ್ಟ್ ಕೂಡ ವಕ್ಫ್ ತಿದ್ದುಪಡಿ ಮಸೂದೆ ಅಂದರೆ ಉಮ್ಮೀದ್ ಆಕ್ಟ್ 2025ಕ್ಕೆ ಅಸ್ತು ಅನ್ನುತ್ತೆ ಅನ್ನುವಂತಹ ಮುನ್ಸೂಚನೆಯೇ. ವಕ್ಫ್ ತಿದ್ದುಪಡಿ ಕಾಯ್ದೆಗೆ ವಿಪಕ್ಷಗಳಿಂದ, ಬೇರೆ ಬೇರೆ ರಾಜಕೀಯ ಪಕ್ಷಗಳಿಂದ, ವಿವಿಧ ಮುಸ್ಲಿಂ ಸಂಘಟನೆಗಳಿಂದ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಈ ವಿರೋಧದ ನಡುವೆಯೇ ಕೇಂದ್ರ ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಎರಡೂ ಸದನಗಳಲ್ಲಿ ಮಂಡಿಸಿ ದೀರ್ಘವಾದಂತಹ ಚರ್ಚೆಯನ್ನ ನಡೆಸಿ ಮಸೂದೆಯನ್ನ ಪಾಸ್ ಮಾಡಿ, ಮಸೂದೆ ರಾಷ್ಟ್ರಪತಿಗಳಿಂದ ಅಂಕಿತಗೊಳ್ಳುವ ಮೊದಲೇ ರಾಜಕೀಯ ಪಕ್ಷಗಳು, ಮುಸ್ಲಿಂ ಸಂಘಟನೆಗಳು ಸುಪ್ರೀಂ ಕೋರ್ಟಿನ ಬಾಗಿಲು ತಟ್ಟಿದ್ದವು. ಸುಪ್ರೀಂ ಕೋರ್ಟ್ನಲ್ಲಿ ಮಸೂದೆಯ ಸಿಂಧುತ್ವದ ವಿರೋಧದ ಕುರಿತಾಗಿ 70ಕ್ಕೂ ಹೆಚ್ಚು ಅರ್ಜಿಗಳು ಸಲ್ಲಿಕೆಯಾಗಿದ್ವು. ಸುಪ್ರೀಂ ಕೋರ್ಟ್ ಕೂಡ ಈ ವಿಚಾರದಲ್ಲಿ ದೀರ್ಘ ವಿಚಾರಣೆಯನ್ನ ನಡೆಸಿದೆ. ಎಲ್ಲರ ಅಭಿಪ್ರಾಯವನ್ನ ದಾಖಲೆ ಮಾಡಿದೆ. ಕೇಂದ್ರ ಸರ್ಕಾರಕ್ಕೂ ಪ್ರಶ್ನೆಗಳನ್ನ ಕೇಳಿದೆ. ಕೇಂದ್ರ ಸರ್ಕಾರ ಕೂಡ ಕೋರ್ಟ್ ಕೇಳಿದ ಪ್ರಶ್ನೆಗಳಿಗೆ ವಿವರಣಾತ್ಮಕವಾಗಿ ಉತ್ತರವನ್ನ ನೀಡಿದೆ. ಸದ್ಯ ಸುಪ್ರೀಂ ತೀರ್ಪು ಮಾತ್ರ ಪ್ರಕಟಿಸಲು ಬಾಕಿ. ತೀರ್ಪು ಬರುವ ಮೊದಲೇ ವಕ್ಫ್ ನಿರ್ವಹಣಾ ನಿಯಮವನ್ನ ಕೇಂದ್ರ ಸರ್ಕಾರ ಪ್ರಕಟಿಸಿದ್ದು, ಸುಪ್ರೀಂ ಕೋರ್ಟ್ ಕೂಡ ವಕ್ಫ್ ತಿದ್ದುಪಡಿ ಮಸೂದೆಗೆ ಅಸ್ತು ಅನ್ನುತ್ತಾ ಮಸೂದೆಯ ಸಿಂಧುತ್ವವನ್ನ ಮಾನ್ಯ ಮಾಡುವಂತಹ ಮುನ್ಸೂಚನೆಯೇ ಎನ್ನುವಂತಹ ಚರ್ಚೆಗಳು ಈಗ ಶುರುವಾಗಿದೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡಿನ ಕಾಯಕಲ್ಪಕ್ಕೆ ಕೊನೆಗೂ ಮುಂದಡಿ ಇಟ್ಟಿದೆ ಅಂತಲೇ ಹೇಳಬಹುದು. ಈ ಮೂಲಕ ವಕ್ಫ್ ತಿದ್ದುಪಡಿ ಮಸೂದೆಯ ವಿರೋಧಿಗಳಿಗೆ ಮಾಸ್ಟರ್ ಸ್ಟ್ರೋಕ್ ನೀಡಿದೆ. ಕಂಡ ಆಸ್ತಿಗಳನ್ನೆಲ್ಲ ತನ್ನದು ಅಂತ ಬಿಂಬಿಸಿ ಕಬಳಿಸುವಂತಹ ವಕ್ಫ್ ಆಟಕ್ಕೆ ಬ್ರೇಕ್ ಬೀಳಬೇಕು. ಈ ಮೂಲಕ ವಕ್ಫ್ ಆಸ್ತಿಯ ವಿಚಾರದಲ್ಲಿ ಜನಸಾಮಾನ್ಯರ ಆತಂಕವನ್ನು ದೂರ ಮಾಡಬೇಕು ಅನ್ನೋದೇ ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.